ಅತ್ತೆ, ಸಬ್ಬಕ್ಸಿ ಸೊಪ್ಪಿಗೆ ತೊಗರಿ ಬೇಳೆ ಒಂದ ಹಾಕಿ ಮಾಡೋಣ್ರಿ, ಏನು ಅಕ್ಕಿನೂ ಹುರ್ದು ಹಾಕ್ಲಿ ರೀ? ಒಂದು ಸ್ವಲ್ಪ ಅಕ್ಕಿ ಹುರ್ದು ಹಾಕಿದ್ರೇನೆ ರುಚಿ ಬರ್ತೈತಿ ಪಲ್ಯ, ಮತ್ತು ಈಡು ಬರ್ತೈತಿ. ಭಾಳ ಮಂದಿ ಇದ್ದೀವಿ, ಒಂದು ಸ್ವಲ್ಪ ಹುರ್ದು ಹಾಕ್. ಹ್ಞೂ ಆಯ್ತು ತಗೊಳ್ರಿ. ಮಧ್ಯಾಹ್ನಕ್ಕೆ ಸಾರು ಏನು ಮಾಡೋಣ್ರಿ? ಟೊಮೆಟೊ ಸಾರು ಒಂದು ಸ್ವಲ್ಪ ಐತ್ರಿ ರಾತ್ರಿ, ಇದು ಎಲ್ಲರಿಗೂ ಆಗಲ್ರಿ ಅದು. ಆಗ್ತೈತೇನೋ ಬಿಡವ ಅಷ್ಟು ಸಾರು. ಯಾರಿದ್ದೀವಿ ಈಗ ಊಟ ಮಾಡೋರು? ನಾನು ನೀನು ಅಷ್ಟೇ. ರಾಜುನು ಪಟ್ನಕ್ಕೆ ಹೋಗಿದ್ದಾನೆ, ಒಮ್ಮೆಲೆ ಸಂಜೆ ಬರ್ತೀನಮ್ಮ ಅಂತ ಹೇಳೋಗಿದ್ದಾನೆ. ಇನ್ನು ನಿಮ್ಮ ಮಾವ ಮುಂಜಾನೆ ರೊಟ್ಟಿ ಅನ್ನ ಸಾರು ಕಟ್ಕೊಂಡು ಹೋಗೈತೆ, ಅವರು ಬರಲ್ಲ. ಹುಡುಗರು ಶಾಲೆ ಸ್ವಚ್ಛ ಮಾಡಕ್ಕೆ ಕರ್ದಾರ, ಬಿಸಿ ಊಟ ಆಯ್ತಾ ಏನೋ ಗೊತ್ತಿಲ್ಲ. ಸೋಮವಾರದಿಂದ ಕೊಡ್ತಾರ ಏನೋ, ಕೊಟ್ಟಿಲ್ಲ ಅಂದ್ರೆ ಬಂದು ಊಟ ಮಾಡಿದ್ರೆ ಹಾಲು ಐತೆ ತಗೋ, ಹಾಲಲ್ಲಿ ಊಟ ಮಾಡ್ತಾರ ಅವ್ರು. ರಾತ್ರಿಗೆ ಈಗ ಸಾರು ಮಾಡುವಂತೆ. ಮೊಳಕೆ ಬಂದೈತಾವು ಹೆಸ್ರು ಕಾಳು? ಹೆಸ್ರು ಕಾಳು ಮೊಳಕೆ ಬಂದ್ರೆ ರಾತ್ರಿಗೆ ಈಗ ಸಾರು ಮಾಡಿ, ಇಲ್ಲ ಅಂತಂದ್ರೆ ಬೆಳಗ್ಗೆ ರೊಟ್ಟಿ ಪಲ್ಯ ಮಾಡೋಕ್ಕಾಕೈತಿ. ಬೆಳಗ್ಗೆ ಸಬ್ಬಕ್ಸಿ ಸೊಪ್ಪಿನ ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ ತಗೊಳ್ರಿ. ಬೆಳಗ್ಗೆಗ ಮಾಡ್ತಿ? ಹ್ಞೂ ಹ್ಞೂ ಹಂಗೆ ಮಾಡವ. ಮತ್ತು ಹೆಸ್ರು ಕಾಳು ಮೊಳಕೆ ಬಂದಿಲ್ಲ ಅಂದ್ರೆ ಸೊಪ್ಪಿನ ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ ಅನ್ಕೊಂಡೆ. ಮತ್ತು ರಾತ್ರಿನೂ ರೊಟ್ಟಿ ಬೆಳಗ್ಗೆನೂ ರೊಟ್ಟಿ ಬೇಡ, ಒಂಚೂರು ಚೂರು ಮೊಳಕೆ ಬಂದ್ರೆ ನಡೀತೈತೆ ತಗೋ. ಮಟನ್ ಸಾರಿಗೆ ಹಾಕೋ ಮಸಾಲ ಹಾಕಿ ಮಾಡಿದ್ರೆ ಮಟನ್ ಸಾರು ಚಿಕನ್ ಸಾರು ಊಟ ಮಾಡ್ದಂಗೆ ಆಗ್ಬೇಕು. ನಾನು ಮಾಡ್ತೀನಿ ತಗೋ. ಹ್ಞೂ ಎಲ್ಲ ಮಸಾಲ ಎಲ್ಲ ನಾನು ರುಬ್ಕೊಡ್ತೀನಿ. ಜಲ್ದಿ 7 ಗಂಟೆಗೆ ಅಂದ್ರೆ ಅಡುಗೆ ಮಾಡಿಟ್ಬಿಡೋಣ. ಹ್ಞೂ ಆಯ್ತು ತಗೊಳ್ರಿ ಅತ್ತೆ. ತೆಂಗಿನಕಾಯಿ ಇದ್ದಂಗೆ ಇಲ್ರಿ, ಸುಲಿಬೇಕ್ರಿ. ತೆಂಗಿನಕಾಯಿ ಸುಲಿಬೇಕು? ಹ್ಞೂ ಹ್ಞೂ ನಾನು ಸುಲಿತೀನಿ ತಗೊಳವ, ಸುಲ್ ಕೊಡ್ತೀನಿ. ಮಚ್ಚೆಲ್ಲ ಐತದೆ? ಅವತ್ತು ನಿಮ್ಮ ಮಾವ ತೆಂಗಿನಕಾಯಿ ಸುಲಿಯಾಕ ತಗೊಂಡಿದ್ದೆ, ಎಲ್ಲಿಟ್ಟೈತೆ ಏನವ? ಅದಕ್ಕೂ ಮರು ನನಗೂ ಮರು, ಎಲ್ಲೆಲ್ಲೋ ಇಟ್ಟು ಎಲ್ಲೆಲ್ಲೋ ಹುಡ್ಕೋದೆ. ಹಿತ್ತಲ ಕಡೆಗೆ ಐತೆ ನೋಡ್ಬೇಕು. ಆಯ್ತು ತಗೋ, ಇದು ಸೊಪ್ಪು ಸೋಸಿ ಆಮೇಲೆ ನೋಡಿ ಸುಲ್ದು ಕೊಡ್ತೀನಿ. ಇಲ್ಲ ಬಚ್ಚಲಾಗ ಇಟ್ಟಿರ್ಬೇಕ್ರಿ ಅತ್ತೆ. ಹ್ಞೂ ಹ್ಞೂ ಆಮೇಲೆ ನೋಡ್ಕೊಡು, ಸುಲ್ದು ಕೊಡ್ತೀನಿ. ಅದೆಷ್ಟು ತಕ್ಕೈತೆ. ಈ ಕಡೆ ತಿರ್ಕೊಂಡು ಕುಂದ್ರಾಕ ಭಯ ಆಗತೈತವ ನನ್ಗೆ. <laughs> ಯಾಕ್ರಿ ಅತ್ತೆ? ಯಾಕಂದ್ರ ಅವತ್ತು ಹಾವು ಬಂದಿತ್ತಲ್ಲ, ಅದಕ್ಕೆ ಭಯ ಆಗತೈತಿ. ಎಲ್ಲ ಹಾವು ಬರ್ತೈತೆ ಏನೋ. ಈ ಕಪ್ಪೆ ಬೇರೆ ಕರ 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 ಕೂಗಾತಾವ ಅವಾಗಿಂದ. ಒಂದ್ 2 ದಿನ ಜಿಟಿ ಜಿಟಿ ಮಳೆ ಬಂದ್ ಹೋಗಿರೋದಕ್ಕೆ ಕೂಗಾತಾವ. ಆದ್ರೂ ಎಲ್ಲಿಂದ ಹಾವು ಬರ್ತೈತೆ ಏನು ಗೊತ್ತಾಗಲ್ಲವ. ಮೊದ್ಲ ಶಾದ್ರ ಐತೆ, ಹೆದರಿಕೆ ಏನಿಲ್ಲ. 2 ಕೋಶಿ ಇದಾವ ನೋಡಲ್ಲ ಮನೆ ಮುಂದೆ. ಕೋಶಿ ಇದ್ರೆ ಏನು ಹಾವು ಕಪ್ಪೆ ಯಾವ ಬರಲ್ಲ. ಇವು ಒಂದೊಂದು ಸತಿ ಎಲ್ಲ ಹೋಗ್ಬಿಡ್ತಾವವ, ಕಣ್ಣಿಗೆ ಕಾಣಿಸಲ್ಲ. ಎಷ್ಟು ಕೋಶಿ ಕೋಶಿ ಅಂತ ಕರೆದ್ರು ಮನೆ ಮುಂದೆ ಇರಲ್ಲ. ಒಂದೊಂದ್ಸಲ ಅದೆಲ್ಲ ಹೋಗ್ತಾವ ಏನೋ. ಅತ್ತೆ, ಹಾವಂದ್ರೆ ಅಷ್ಟೊಂದು ಹೆದರಿಕೆ ರೀ ನಿಮ್ಗೆ? ಯಾಕೆ ನಿನಗಿಲ್ಲ? ಸುಮ್ಮನೆ ತಮಾಷೆ ಮಾಡಿದ್ನಿರಿ, ನನಗೂ ಹೆದರಿಕೆನಾರಿ. ಆದ್ರೆ ಅವು ಬಂದಿದ್ದ ಜಾಗಕ್ಕೆ ಮತ್ತೆ ತಿರ್ಗಾ ಬರಲ್ಲ ಬಿಡ್ರಿ. ಯಾರಿಗೆ ಗೊತ್ತೈತವ ಅವು ಬರ್ತಾವ ಮತ್ತು ಬಂದಿದ್ದ ಜಾಗಕ್ಕೆ ಇಲ್ಲ ಅನ್ನೋದು. ಅದಕ್ಕೆ ಮನೆ ಮುಂದೆ ಬೆಕ್ಕ ಯಾಕೆ ಸಾಕ್ಬೇಕು ಹೇಳು? ಹುಳ ಹುಪ್ಡಿ ಏನೇನು ಬರಕ್ ಕೊಡಲ್ಲ ಅವು. ಆದ್ರೂ ನಮ್ಮ ಹುಷಾರಲ್ಲಿ ನಾವು ಇರ್ಬೇಕವ, ಯಾಕೆ ಬೇಕು? ಮೊದ್ಲ ಸುತ್ತಮುತ್ತ ಶಾದ್ರ ಐತಿ ಇಲ್ಲಿ, ಅದಕ್ಕೆ ನೋಡ್ಕೊಂಡು ಓಡಾಡ್ಬೇಕು. ನೀನು ಅಷ್ಟವ, ಹಿತ್ತಲ ಕಡೆ ಹೋಗ್ತಾ ಇರ್ತಿ ನೋಡು, ಮುಂಜಾನೆ ಎದ್ದು ಸ್ವಲ್ಪ ಕಾಲಲ್ಲಿ ನೋಡ್ಕೊಂಡು ಹೋಗವ. ಹಾವು ಪಾವು ಚೇಳು ಅವು ಇವು ಇರ್ತಾವು, ಸ್ವಲ್ಪ ಕಾಲಲ್ಲಿ ನೋಡಿ ಕೆಲಸ ಮಾಡೋದು ಕಲಿ. ಹ್ಞೂ ಆಯ್ತು ತಗೊಳ್ರಿ ಅತ್ತೆ. ನಮ್ಮ ಚಿಕ್ಕಮ್ಮ ಕೊಟ್ಟಿದ್ದ ಸೀರೆ ಚಲೋ ಐತ್ರಿ ಅದು? ಹ್ಞೂ ಚಲೋ ಐತವ ಸೀರೆ, ರೇಟಿನ ಸೀರೆ ಕೆಂಪು ಬಾರ್ಡರಿಂದ ಭಾಳ ಚಲೋ ಐತೆ. ಯಾಕೋ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟಂಗಿದಾನವ ನಿಮ್ಮ ಚಿಕ್ಕಮ್ಮಗ. ರೊಟ್ಟಿ, 2 ಥರದ ಪಲ್ಯ, ಸೀರೆ, ಹಲಸಿನಣ್ಣು, ಬಾಳೆಗೊನೆ ಎಲ್ಲ ಕೊಟ್ಟು ಕಳ್ಸಾಳ. ಏನೋ ಬಿಡವ ಹಾಕಿದ್ದು ಏನು ಬೇಡ ನಮ್ಗೆ. ಹೋದಾಗ ನಿನ್ಗೆ ಒಂದು ಚಮ್ ನೀರು ಕೊಟ್ಟು ಒಳಗೆ ಕರೆದು ಒಂದೆರಡು ಮಾತು ಚಲೋ ಮಾತಾಡಿ ಕಳ್ಸಿದ್ರೆ ಅಷ್ಟೇ ಸಾಕು ನನಗೇನಂತೆ.
ಹೌದ್ರಿ ಅತ್ತೆ, ನನಗೂ ಅದ ಆಶ್ಚರ್ಯ ಆತ್ರಿ. ನಾನು ಅದನ್ನ ಬಯಸೋದ್ರಿ, ಹೋದಾಗ ಒಂದೆರಡು ಮಾತು ಚಲೋ ಮಾತಾಡ್ ಕಳ್ಸಿದ್ರೆ ಅದಕ್ಕಿಂತ ಇನ್ನೇನು ಬೇಕು ಹೇಳ್ರಿ ಹೆಣ್ಮಕ್ಳಿಗೆ. ಹ್ಞೂ ನವ ಯವ್ವ, ಎಲ್ಲ ಹೆಣ್ಮಕ್ಳು ಅದನ್ನ ಬಯಸೋದು. ಮತ್ತೆ ಸುಶೀಲ ಮತ್ತು ಸರೋಜ ನಮ್ಮ ಮನೆ ಕಡೆಗೆ ಬರತ್ತಾರ, ಮತ್ತು ಆ ಕಡೆ ಈಗೇನು ನೋಡತ್ತಾರ ಇವ್ರೆ? ಓಯ್ ಬರ್ರಿ ಬರ್ರಿ, ಮತ್ತೇನು ಆ ಕಡೆಗೆ ನೋಡತ್ತೀರಿ? ಹ್ಞೂ ಬಂದ್ವಕ್ಕ, ಪಪ್ಪಾಯನ್ ಬಿಟ್ಟಿದ್ದಾವೆ ನೋಡತ್ತಿದ್ವಿ. ಪಪ್ಪಾಯನ್ ಇನ್ನು ಸಣ್ಣವಿದಾವ ಬರ್ರಿ ಅವು. ಮೊನ್ನೆ ಒಂದು ಹಣ್ಣಾದಂಗೆ ಆಗಿತ್ತವ, ನಾವ ಕೊಯ್ ತಿಂದ್ವಿ. ಹೌದೇನಕ್ಕ, ಯಾಕೋ ಪಪ್ಪಾಯನ್ ಬಿಡಾತಿಲ್ಲ ನಿಮ್ಮ? ನಾ ಮತ್ತೆ ಒಂದು ಪಪ್ಪಾಯನ್ ಬಿಟ್ರೆ ಇಲ್ಲ ಗಿರಿಜಕ್ಕನ ಮನೆ ತಕ ಕೊಯ್ಕೊಂಡು ತಿಂದು ಹೋಗೊಂಡ್ ತಡಿಯವ ಅಂತ ಸರೋಜ ಹೇಳತ್ತೀನಿ. ಹೌದೇನು, ಬರ್ರಿ ಬರ್ರಿ. ಹಂಗ ಯಾವಾಗ ಒಂದು ಹಣ್ಣು ಆಕೈತೆ ಅದನ್ನ ಕೊಯ್ಕೊಂಡು ತಿಂತೀವಿ. ಹುಡುಗರೆಲ್ಲಿ ಬಿಡ್ತಾರೆ, ಅಲ್ಲ ಹಣ್ಣಾಗೈತೆ ನೋಡಜ್ಜಿ ಕೊಯ್ದು ಕೊಡ್ಬಾರಜ್ಜಿ ಅಂತ ಚಾಲೂನ ಮಾಡ್ಬಿಡ್ತಾರೆ. ಬರ್ರವ್ವ, ಏನು ತಗೊಂಡ್ ಬಂದಿರಿ ಕೈಯಾಗ? ಬರ್ರಿ ಅಕ್ಕ, ಆರಾಮಿದ್ದೀರಿ? ಹ್ಞೂ ಗಂಗಾ, ನಾವು ಆರಾಮಿದ್ದೀವಿ ನೋಡಿ, ನೀನು? ಹ್ಞೂ ನಾನು ಆರಾಮಿದ್ದೀನಕ್ಕ, ಕುಂದ್ರ ಬರ್ರಿ. ಅಲ್ಲ ಕುಂದ್ರತ್ತೀರಿ, ಇಲ್ಲಿ ಚಾಪೆ ಮೇಲಾದ್ರ ಬರ್ರವ. ಇರ್ಲಿ ತಗೊಳಕ ನಡೀತೈತೆ, ಚಾಪೆ ಮೇಲಾದ್ರೂ ಕುಂದ್ರೋದ, ನೆಲದ ಮೇಲಾದ್ರೂ ಕುಂದ್ರೋದ, ಎಲ್ಲಾದ್ರ ಏನು ನೆಲದ ಮೇಲೆ ಕುಂದ್ರಾಕ ಒಂದಿಷ್ಟು ಜಾಗ ಸಿಕ್ಕಿದ್ರೆ ಸಾಕು. ಎಲ್ಲಾದ್ರೂ ಕುಂದ್ರೋದ, ಆದ್ರೆ ನಾವು ಮನೆಯವರಾಗಿ ಚಾಪೆ ಮೇಲೆ ಕುಂತು ನೀವು ನೆಲದ ಮೇಲೆ ಕುತ್ಕೊಂಡ್ರೆ ಏನು ಚಲೋ ಅನಿಸ್ತೈತೆ ಹೇಳು. ಅದಕ್ಕೆ ಕುಂದ್ರ ಬಾರವ ಅಂತ ಹೇಳಿದ್ನಿ. ಏನದು ಹಸಿ ಖಾರ ಇದ್ದಂಗೈತೆ? ಹಸಿ ಖಾರ ಇದ್ದಂಗಲ್ಲಕ್ಕ, ಹಸಿ ಖಾರನ ಮಾಡಿ ಸುಶೀಲಕ್ಕ ಇವತ್ತು ರೊಟ್ಟಿ ಮಾಡಿ ಹಸಿ ಖಾರ ಮಾಡಿತಂತೆ. ಅದಕ್ಕೆ ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಸುಶೀಲಕ್ಕ ಮನೆ ತಗ ಬಂದಿದ್ನಿ. ನಿನಗೇನೋ ಹುಷಾರಿದ್ದಿದ್ದಿಲ್ಲ ಅಂತಲ್ಲ, ಮೊನ್ನೆ ನೆಗಡಿ ಭಾಳ ಆಗಿತ್ತಂತೆ. ನಾನು ಭಾಳ ದಿನ ಆತ್ ನಡಿಯಕ್ಕ, ಹೋಗೋದ್ರ ಬರೋನ್ ನೋಡ್ಕೊಂಡು ಬರೋಣ ಹಸಿ ಖಾರ ಕೊಟ್ಟಂತ ಬಂದ್ವಿ ನೋಡಕ್ಕ. ಹ್ಞೂ ಹ್ಞೂ ಹೌದೇನು, ನಾನು ಹುಷಾರಾಗಿ ಎಷ್ಟು ದಿನ ಆತು, ಇವತ್ತು ಬರತಿ ನೀನು? ಏ ಇಲ್ಲಕ್ಕ, ಇದ್ದಿದ್ದಿದ್ರೆ ಖರೇನೂ ಬರ್ತಿದ್ನಿ ನಾನು. ಊರಾಗ ಇದ್ದಿದ್ದಿಲ್ಲ, ಶಾಲೆ ಸುಟಿ ಇತ್ತಲ್ಲ, ಮಕ್ಳಿಗೆ ಕರ್ಕೊಂಡು ತವ್ರ ಮನೆಗೆ ಹೋಗಿದ್ನಿ. ಈಗ ಮೊನ್ನೆ ಬಂದು ಮನೆದೆಲ್ಲ ಮತ್ತೆ ಎಲ್ಲ ಸ್ವಚ್ಛ ಮಾಡಿ, ಮತ್ತು ನಮ್ಮ ಅಕ್ಕನೂ ಊರಿಗೆ ಹೋಗೈತೆ, ನಾನು ಹೋಗಿದ್ನಿ. ಮನೆ ಎಲ್ಲ ಒಂಥರ ಇಟ್ಕೊಂಡಿತ್ತು ನಮ್ಮ ಅತ್ತೆ, ಎಲ್ಲ ಕ್ಲೀನ್ ಮಾಡಿ ಮೊನ್ನೆ ಸುಶೀಲಕ್ಕ ಮನೆದಾಗ ಹೋಗಿದ್ನಿ, ಅಕ್ಕಿ ತೊಳ್ದಾಕಿತ್ತು. ಅದಕ್ಕೆ ಅಲ್ಲಿ ಬೀನ್ಸ್ ಮುರ್ಕೊಂತ ಕುತ್ಕೊಂಡಾಗ ಗಿರ್ಜಕ್ಕ ಎಲ್ಲಿ ಕಾಣತಾನೆ ಇಲ್ಲ ಅಂದಾಗ ಅಂತು ಪಾಪ ಹುಷಾರನೂ ಇಲ್ಲ, ಅವ್ರ ಮಗನೂ ಬಂದಿದ್ದಾರೆ ಹಂಗೆ ಹಿಂಗಂತ ಹೇಳ್ತಕ್ಕ. ಅದಕ್ಕೆ ಹಸಿ ಖಾರ ಕೊಟ್ಟಾದ್ರೆ ನೋಡ್ಕೊಂಡು ಬರೋಣ ಅಂತ ಬಂದ್ವಿ ನೋಡಿ. ಅಲ್ಲೆಲ್ಲ ಸರ್ಜಿ, ಅವಾಗಿಂದ ಕೇಳತ್ತೀನಿ ಹಸಿ ಖಾರ ಕೊಟ್ಟು ನೋಡ್ಕೊಂಡು ಬರೋಣ ಅಂತ ಬನ್ನಿ ಬನ್ನಿ ಅನ್ನತಿ. ಹಸಿ ಖಾರ ಯಾರು ಮಾಡಿದ್ದೆ? ಸುಶೀಲ ಮಾಡಿದ್ದೆ. ನೀನೇನು ತಗೊಂಡ್ ಬಂದಿ? ಏನಾದ್ರೂ ರೊಟ್ಟಿ ಪಟ್ಟಿ ಮಾಡ್ಕೊಂಡು ಚಿಕನ್ ಸಾರು ಮಾಡ್ಕೊಂಡು ಬರ್ಬೇಕವ ನೋಡಕ. ಗಿರ್ಜಕ್ಕ ಹುಷಾರಿಲ್ಲ ಅಂತಂದ್ರೆ ಹಂಗ ಬರೋದ ಖಾಲಿ ಕೈಯಲ್ಲೇ? ಅಂಗಡ್ಯಾಗ ಬ್ರೆಡ್ ಅಂತೂ ಸಿಕ್ಕೇ ಸಿಕ್ತಿತ್ತು, ಬ್ರೆಡ್ ಬಿಸ್ಕಿಟ್ ಏನಾದ್ರೂ ಒಂಚೂರು ತಗೊಂಡ್ ಬರ್ಬೇಕವ. ಹುಷಾರಿಲ್ದೇ ಇರೋರಿಗೆ ನೋಡಕ್ ಹಿಂಗ ಬರೋದು? ಡೈರೆಕ್ಟ್ ನಿಮ್ಮ ಮನೆಗೆ ಬಂದಿದ್ದಿದ್ರೆ ಕೈಯಾಗ ಬಿಸ್ಕಿಟ್ ಪಸ್ಕಿಟ್ ಇಟ್ಕೊಂಡು ಬರ್ತಿದ್ನಿ ನಾನು. ನಾನು ಹೊರಟಿದ್ದೆ ಸುಶೀಲಕ್ಕ ಮನೆಗೆ. ಅಲ್ಲಿ ಹೋದ್ರೆ ಸುಶೀಲಕ್ಕ ಕೈಯಾಗ ಬಟ್ಲಿ ಇಟ್ಕೊಂಡು ನಿಮ್ಮ ಮನೆಗೆ ಹೊರಟಿತ್ತೇಳು. ಆಗ ನಾನನ್ನೇ ಗಿರಿಜಕ್ಕಾಗ ನಾನು ಭಾಳ ದಿನ ಆತ್ ನೋಡಿಲ್ಲಕ್ಕ, ನಡಿ ನಾನು ಜೊತೆಗೆ ಬರ್ತೀನಂತ ಬನ್ನಿ. ನೋಡಿದ್ರೆ ನೀನು ಹಿಂಗೆ ಹೇಳತಿ. ಈಗೇನಾಗೈತೆ ತಗೋ, ಇನ್ನೊಂದ್ಸತಿಗೆ ಆರಾಮಿಲ್ದೆ ಮಲ್ಕೋ, ನಿನ್ಗೆ ಏನು ಬೇಕಾದ್ ಮಾಡ್ಕೊಂತರ್ತೀನಿ ನಾನು. ಮಟನ್ ಸಾರು ಬೇಕಿದ್ರೆ ಮಟನ್ ಸಾರು, ಇಲ್ಲ ಚಿಕನ್ ಸಾರು, ರೊಟ್ಟಿ ಎಲ್ಲ ಮಾಡ್ಕೊಂತರ್ತೀನಿ. ಇನ್ನೊಂದ್ಸಲ ಆರಾಮಿಲ್ದೆ ಮಲ್ಕೋ ಅಷ್ಟೇ ನೀನು.
ಅಯ್ಯಯ್ಯ ಬಿಡಾಡಿ ಹೋದಂದೆ ನಿಂದಿಷ್ಟು ರೊಟ್ಟಿ ಮತ್ತು ಚಿಕನ್ ಸಾರು ಉಣ್ಣಕ್ ನಾನು ಇನ್ನೊಂದ್ಸಲ ಆರಾಮಿಲ್ದೆ ಮಕ್ಕೋಬೇಕಾ? ಬೇಡವ ತಾಯಿ ಬೇಡ, ನಾವು ವಾರದಲ್ಲಿ 3-4 ಸತಿ ಮಾಡ್ಕೊಂಡು ತಿಂತೀವಿ. ನಿಂದು ಬ್ರೆಡ್ಡು ಬೇಡ, ನಿನ್ ಚಿಕನ್ ಸಾರು ಬಿಸ್ಕಿಟು ಏನೇನು ಬೇಡವ. <laughs> ಸುಮ್ಮನೆ ತಮಾಷೆ ಮಾಡಿದ್ನಿ ಬಿಡಕ. ಹ್ಞೂ ಹ್ಞೂ ಗೊತ್ತೇ. ಹಸಿ ಖಾರ ಅಷ್ಟ ತಗೊಂಡ್ ಬಂದಿರಿ, ರೊಟ್ಟಿ ಪಟ್ಟಿ ಏನು ತಗೊಂಡ್ ಬಂದಿಲ್ಲ? ತಗೊಂಡ್ ಬಂದಿಲ್ಲಕ್ಕ, ಯಾವುದೋ ದಿಗಲ್ನ್ಯಾಗ ರೊಟ್ಟಿ ಕಡಿಮೆ ಮಾಡಿಬಿಟ್ಟಿನಿ ಇವತ್ತು. ಅದ್ರಾಗ ನಮ್ಮ ಅತ್ತೆನೂ 3 ತಿಂತು, ಅದಕ್ಕೆ ನಿನಗೆ ರೊಟ್ಟಿನ ಉಳ್ದಂಗೆ ಆಯ್ತು. ಇರ್ಲಿ ತಗೋ, ಹಸಿ ಖಾರ ನನ್ನ ಕೈಯದು ಇಷ್ಟಪಡ್ತೀಯಲ್ಲ, ಒಂಚೂರು ಬಟ್ಲಾಗ ಹಾಕೊಂಡು ತಗೊಂಡ್ ಬಂದೀನಿ. ನಿಮ್ಮ ಬೆಳಗ್ಗೆ ರೊಟ್ಟಿ ಉಳ್ದಿಲ್ಲ? ಬೆಳಗ್ಗೆ ರೊಟ್ಟಿ ಉಳ್ದಾವ ಇಲ್ಲ ಗೊತ್ತಿಲ್ಲವ. ನಾವು ರೊಟ್ಟಿ ತಿಂದು ಹೊರಗೆ ಬಂದ್ರೆ ಮುಗೀತಲ್ಲ, ಮತ್ತಿನ್ನೇನು ಅಡುಗೆ ಮನೆಗೆ ಹೋಗಿ ಅವ್ರ ಮಾವಾಗದು ರೊಟ್ಟಿ ಕೊಟ್ಟು ಕಳ್ಸಿದಾಳೆ, ಉಳ್ದೈತ ಇಲ್ಲವ? ಗಂಗಾ, ರೊಟ್ಟಿ ಉಳ್ದಿದಾವ ಬೆಳಗ್ಗೆವು? ಹ್ಞೂ, 2 ರೊಟ್ಟಿ ಉಳ್ದಿದಾವ್ರಿ ಅತ್ತೆ, ಪಲ್ಯನ ಖಾಲಿ ಆಗೈತ್ರಿ. ಹೌದೇನು, ಇರ್ಲಿ ಬಿಡು, ಮತ್ತೆ ಚಲೋ ಆತ. ಹೆಂಗೋ ಹಸಿ ಖಾರ ತಗೊಂಡ್ ಬಂದು ಚಲೋ ಮಾಡಿದೇವ ಸುಶೀಲಾ ನೀನು. ಒಂದೆರಡು ರೊಟ್ಟಿ ಇದಾವಂತೆ, ರಾತ್ರಿದೊಂದು ಸ್ವಲ್ಪ ಟೊಮೆಟೊ ಸಾರು ಐತೆ, ಮತ್ತೇನಾದ್ರೂ ಸಾರು ಮಾಡ್ಲೇನ್ರಿ ಅತ್ತೆ ಅಂತ ಕೇಳಿದ್ಲು. ನಾವು ಮತ್ತೆ ಇಬ್ಬರೇ ಇದ್ದೀವಿ, ಯಾರೂ ಇಲ್ಲ ಮನ್ಯಾಗ. ನಮ್ಮ ಮನೆಯವರು ಹೊಲಕ್ಕೆ ಹೋಗಿದ್ದಾರೆ, ನನ್ನ ಮಗನೂ ಪಟ್ನಕ್ಕೆ ಹೋಗಿದ್ದಾನೆ, ಈ ಹುಡುಗರು ಶಾಲೆಗೆ ಹೋಗಿದ್ದಾರೆ. ನಿಮ್ಮ ಹುಡುಗರು ಹೋಗಿದ್ದಾರೆ, ಏನು ಬಿಸಿ ಊಟ ಕೊಡ್ತಾರೆ ಏನು ಮಾಡ್ತಾರೇನೋ? ಊಟಕ್ಕೆ ಬಂದ್ರೆ ಮತ್ತೆ ಸಾರಾಗಲ್ಲ, ಹಾಲ್ನಾಗ ಊಟ ಮಾಡ್ತಾರೆ ತಗೋ ಅಂತ ಹೇಳಿದ್ನಿ. ಹಸಿ ಖಾರ ತಗೊಂಡು ಬಂದೆ ಇಲ್ಲ. ಈಗ ನಾನು ರೊಟ್ಟಿ ತಿಂತೀನಿ, ಗಂಗಾ ಅನ್ನ ಊಟ ಮಾಡ್ತಾರೆ, ಅನ್ನ ಸಾರು. ಆಯ್ತು ತಗೋ, ಆಗ ಬಿಡ್ತ. ಮತ್ತೆ ಇನ್ನೇನು ಮಧ್ಯಾಹ್ನಕ್ಕೆ ಸಾರು ಮಾಡೋದಾದ್ರೂ ತಪ್ತಾವ. ಹ್ಞೂ, ನಮ್ಮ ಹುಡುಗರು ಹೋಗಿದ್ದಾರೆ, ಏನೋ ಶಾಲೆ ಸ್ವಚ್ಛ ಮಾಡಕ್ಕೆ ಕರ್ದಾರಂತೆ, ಇವತ್ತ ಹೋಗಿದ್ದಾರೆ. ಬಿಸಿ ಊಟ ಆಯ್ತಂತ ತಗೋ, ಚಲೋ ಆತ್ ತಗೊಳಕ. ನನಗೂ ಜೀವ ಮರ ಮರ ಅನ್ಸಾತಿತ್ತು. ಹಸಿ ಖಾರ ಅಷ್ಟ ಒಯ್ದು ಕೊಡಾತೀನಿ, ಪಾಪ ಗಿರಿಜಕ್ಕ ಕೊಡಾಕ ಒಂದು ರೊಟ್ಟಿನೂ ಉಳ್ದಿಲ್ಲ ಅನ್ಕೊಳತಿದ್ನಿ. ಈಗ ಅಂದ್ರಲ್ಲ ನೀವು 2 ರೊಟ್ಟಿ ಉಳ್ದಿದಾವಂತ, ಈಗ ಕೇಳಿ ಸಮಾಧಾನ ಆಯ್ತು ನೋಡು. ತಗೋ ಗಂಗಾ. ಹ್ಞೂ ಕೊಡ್ರಿ ಅಕ್ಕ. ಗಂಗಾ, ಒಂದು 4 ಕಪ್ ಚಾ ಆದ್ರೆ ಮಾಡ್ಕೊಂಡು ತಗೊಂಡ್ ಬಾ ಹೋಗವ. ಹ್ಞೂ ಆಯ್ತ್ರಿ ಅತ್ತೆ. ಚಲೋ ಐತೆ ನೋಡಿ, ಸಬ್ಬಕ್ಸಿ ಸ್ವಲ್ಪ ಎಳೆಯದೈತಿ, ಇನ್ನು ಬಲ್ತಿಲ್ಲ ಏನಿಲ್ಲ, ಚಲೋ ಐತೆ. ಹೆಂಗ್ ಒಂದು ಸೀಡ್ ತಗೊಂಡೆ ಅಕ್ಕ? ಅಯ್ಯೋ ಭಾಳ ರೇಟ್ ಹೇಳತ್ತಿದ್ಲವ. ನಾನು ಪರಿಚಯದಾಕಿ ಬಿಡು ಮಾಡ್ಕೊಡ್ತಾಳಂತ 20 ರೂಪಾಯಿಗೆ ನಾ ಕೇಳತ್ತೀನಿ, ಅವಳು 10 ರೂಪಾಯಿಗೆ ಒಂದು ಸೀಡ್ ಹೇಳತ್ತಾಳ. ದೊಡ್ಡ ದೊಡ್ಡ ಇದಾವಕ್ಕ, 10 ರೂಪಾಯಿಗೆ ಒಂದು 5 ಸೀಡ್ ಕಡಿಮೆ ಕೊಡೋಲ್ಲ ಅನ್ನತ್ತಿದ್ಲು. ನಾನು ಮತ್ತೆ 20 ರೂಪಾಯಿಗೆ 3 ಮಾಡ್ಕೊಡವ ಅಂತೇಳಿ 20 ರೂಪಾಯಿಗೆ 3 ಮಾಡಿ ತಗೊಂಡೆ ನೋಡಿ. ಆದ್ರೆ ದೊಡ್ಡ ಇದಾವ ಸೀಡ್. ಹ್ಞೂನಕ್ಕ, ದೊಡ್ಡ ಇದಾವ ಸೀಡ್, ಅದಕ್ಕೆ ಕಡಿಮೆ ಮಾಡಿಲ್ಲ ಅವಳು. ಈಗ ನಮ್ಮ ಕೈಯಾಗ ಐತೆ ನೋಡು, ಹಾಂ ಅಷ್ಟಷ್ಟ ಕಟ್ಟಿರ್ತಾರೆ. 10 ರೂಪಾಯಿಗೆ 3 4 ಮಾಡಿ ಮತ್ತೆ ಅಂಥವ ಕೊಡೋದು. ಇವು ದೊಡ್ಡ ಇದಾವ ತಗೋ, ಕೊಡ್ಬೋದು. ಹ್ಞೂ ದೊಡ್ಡ ಇದಾವ, ಅದಕ್ಕೆ ತಗೊಂಡಿನವ. ಏನು ನಾಳೆ ಬೆಳಗ್ಗೆ ರೊಟ್ಟಿ ಜೋಡಿ ಮಾಡ್ತೀರಿ ನೀವು ಪಲ್ಯ, ನೀವು ರಾತ್ರಿಗೆ ಮಾಡ್ತೀರಿ? ಹ್ಞೂ ನಾಳೆ ಬೆಳಗ್ಗೆಗೆ. ಇದೇನು ಸೌಂಡಪ್ಪ ಅಂತ ಕೇಳತ್ತೀರಿ? ನನಗಂತೂ 3-4 ದಿನ ಆತ್ರಿ ತಲೆನೋವು ಕಡಿಮೆ ಆಗತ್ತಿಲ್ಲ, ಅಷ್ಟಿಷ್ಟು ತಲೆ ನೋವಾತಿಲ್ರಿ ಅಪ್ಪ. ಆ ತಲೆ ಮೇಲೆ ಒಂದು 20 kg ಕಲ್ಲು ಹೊರ್ಕೊಂಡಿದ್ದೇನೇನೋ ಅಂತ ಅನ್ಸತೈತ್ರಿ. ಗಿರ್ರ ಅದೇನು ಕಟ್ ಮಾಡತ್ತಾರೋ ಏನೋ ಗೊತ್ತಿಲ್ರಿ. ಹೊಸ ಮನೆ ಅಂತಂದ್ರೆ ಕೆಲಸಗಳು ಇರ್ತಾವೆ, ಆದ್ರೆ ಯಾಕೋ ಏನೋ ಗೊತ್ತಿಲ್ಲ ರೀ, ಈ ಸೌಂಡಿಗೆ ಭಾಳ ತಲೆ ನೋಸತೈತ್ರಿ. ನಾನು ನಿನ್ನೆ ಲೈವಲ್ಲೂ ಹೇಳಿದ್ದೀನಿ, ಭಾಳ ತಲೆ ನೋಸತೈತೆ, ಅದಕ್ಕೆ ವಿಡಿಯೋ ಮಾಡಿಲ್ಲ. ಇವತ್ತಾದ್ರೂ ಒಂದು 8 ನಿಮಿಷದ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣಂತ ಕೂತ್ಕೊಂಡಿನಿ ಎಡಿಟಿಂಗ್. ಇವು ಮತ್ತೆ ಚಾಲು ಮಾಡ್ಕೊಂಡ್ಬಿಟ್ಟಾರೆ. ಏನು ಮಾಡೋದು? ರಾತ್ರಿ 10 ಗಂಟೆಗೆ ಹಾಸ್ಪಿಟ್ಲಿಗೆ ಹೋಗಿದ್ದೀನಿ ರೀ ನಾನು. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಅವರು ಊಟಕ್ಕೆ ಹೋಗ್ಬಿಟ್ಟಿದ್ರು ರೀ ಡಾಕ್ಟರ್ ಅವರು. ಯಾಕೋ ತಲೆನೋವು ಭಾಳ ತಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಹೋಗಿದ್ವಿ, ಇದ್ದಿದ್ದಿಲ್ಲ ಡಾಕ್ಟ್ರು. ಮತ್ತು ಮೆಡಿಕಲಲ್ಲಿ ತಲೆನೋವಿಂದ ಒಂದು ಬುದ್ಧಿ ಹಲ್ಲು ಬರತ್ತವ್ರಿ ನನಗೆ, ಅದೊಂದು ಭಾಳ ನೋವಾತಿತ್ತು. ಅದಕ್ಕೆ ಹಲ್ಲಿಂದೊಂದು ಟ್ಯಾಬ್ಲೆಟ್, ತಲೆನೋವಿಂದೊಂದು ಟ್ಯಾಬ್ಲೆಟ್ ತೊಗೊಂಡು ಬಂದು ನುಂಗಿ ಮಲ್ಕೊಂಡೀನಿ ನೋಡಿ. ಅಷ್ಟು ತಲೆನೋವಾತೈತೆ. ನೀವು ಕೇಳ್ತಾ ಇರ್ತೀರಿ ಯಾಕೆ ವಿಡಿಯೋ ಮಾಡಿಲ್ಲ ಗಿರಿಜಕ್ಕ ಗಿರಿಜಕ್ಕ ಅಂತ. ಇದೇ ಕಾರಣ ನೋಡ್ರಿ, ಮತ್ತೇನು ಬೇರೆ ಇಲ್ಲ. ಅದಕ್ಕೆ ರೀ ಈ ವಿಡಿಯೋ ಹೆಂಗೆ ಹೆಂಗಾಗೈತೆ ಗೊತ್ತಿಲ್ಲ ರೀ, ನಾನು ಲಾಸ್ಟಿಗೆ ಮಾತಾಡತ್ತೀನಿ. ಆಯ್ತು ರೀ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಮುಗ್ಸಾತೀನಿ ರೀ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಹಾಂ ಹಾಂ, ಇನ್ನೊಂದು ಮಾತ್ರಿ ಅಪ್ಪ, ನಿಮ್ಗೆ ಯಾವ ಥರ ವೀಡಿಯೋಸ್ಗಳು ಇಷ್ಟಪಡ್ತೀರಿ ಹೇಳ್ರಿ, ಅದೇ ಥರ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನಾನು. ಆಯ್ತು ರೀ ಫ್ರೆಂಡ್ಸ್, ಬರ್ರಿ ನಮ್ಮ ಗಂಗಾ ಈಗ ಚಹಾ ತೊಗೊಂಡು ಬರತ್ತಾಳೆ. ಚಹಾ ಕುಡ್ದು ಈ ವಿಡಿಯೋನ ನಾವು ಮುಗಿಸ್ತೇವೆ ರೀ. ಅಕ್ಕ ತಗೊಳ್ರಿ ಚಾ.